Amrutha Galige.
ಅಲ್ಲ ಕಣೆ, ಊರಲ್ಲಿ ಕಳ್ಳರು ಬಂದಿದ್ದಾರೆ, ಜೋಪಾನ್ವಾಗಿರಿ ಅಂತ ಫೋಟೋ ಫಾರ್ವರ್ಡ್ ಮಾಡಲ್ವಾ, ಆ ಥರ ಇದ್ದಾನೆ ಕಣೆ ಇವನು. ತಡಿ, ಈ ಫೋಟೋನ ಸೂರ್ಯನ ಅಜ್ಜಿ ಕಳಿಸ್ತೀನಿ.
ಬೇಡ ಚಿಕ್ಕಮ್ಮ, ಯಾರಿಗೂ ಕಳಿಸ್ಬೇಡಿ.
ಯಾಕೆ? ಅಕ್ಕಪಕ್ಕ ಮನೆಯವರು ಅಂದರೆ ವಿಷಯನ ಹಂಚ್ಕೊಳ್ಬಾರ್ದಾ? ಯಾಕೆ ಕಳಿಸ್ಬಾರ್ದು?
ಆ ಹುಡುಗ ಕಳ್ಳ ಅಲ್ಲ ಚಿಕ್ಕಮ್ಮ, ಅವನು ನನ್ನ ಮದುವೆ ಆಗೋ ಹುಡುಗ.
ಏನು ತಮಾಷೆ ಮಾಡ್ತಿದ್ಯಾ ಅಮೃತ? ನಿನ್ನನ್ನು ಮದುವೆ ಆಗಬೇಕು ಅನ್ನೋ ಹುಡುಗ ಹೊರಗಡೆ ನಿಂತ್ಕೊಂಡು ಬಿಸಿಲಲ್ಲಿ ಒಣಗ್ತಾ ಇದ್ದಾನೆ, ನೀನು ನೋಡಿದ್ರೆ ತಮಾಷೆ ಮಾಡ್ತಿದ್ಯಾ?
ನಾನು ತಮಾಷೆ ಮಾಡ್ತಾ ಇಲ್ಲ ಚಿಕ್ಕಮ್ಮ, ಅಪ್ಪ ಫೋನ್ ಮಾಡಿ ಇದೇ ವಿಷಯ ಮಾತಾಡಿದ್ದು.
ತಲೆ ಏನಾದರೂ ಕೆಟ್ಟಿದ್ಯಾನೆ ನಿಮ್ಮಿಬ್ಬರಿಗೂ? ನಾನು ಈಗಲೇ ಅವ್ರಿಗೆ ಫೋನ್ ಮಾಡ್ತೀನಿ. ಈಗಲೇ ಅವ್ರಿಗೆ ಫೋನ್ ಮಾಡಿ ಗ್ರಾಚಾರ ಬಿಡಿಸ್ತೀನಿ.
ಅಲ್ಲ ಸವಿತಾ, ನೋಡಿದ್ಯೇನೆ ಫೋಟೋ? ಅಮೃತ ಎಲ್ಲ ಹೇಳದ್ಲಾ? ಹಾ, ಈಗ ಸಮಯ ಇಲ್ಲ ಕಣೆ, ಮಂಜುನಾಥ ನಿಶ್ಚಿತಾರ್ಥನು ಬೇಡ ಅಂತ ಹೇಳಿದಾನೆ. ಈಗ ನಾನು ಜೋಯಿಸ್ರ ಹತ್ರ ಹೋಗ್ಬಿಟ್ಟು ಡೇಟ್ಸ್ನ ನೋಡ್ಕೊಂಡ್ ಬಂದ್ಬಿಡ್ತೀನಿ. ಹಾ, ಸರಿನಾ?
ಮದ್ವೆಗೆ ಮುಹೂರ್ತ ಮಾತ್ರ ಅಲ್ಲ ರೀ, ತಿಥಿಗೂ ಮುಹೂರ್ತ ಇಟ್ಟೇ ಬನ್ನಿ.
ಲೇ, ಏನು ಹೇಳ್ತಿದ್ಯಾ ನೀನು? ಶುಭ ಕಾರ್ಯದ ವಿಷಯ ಮಾತಾಡ್ತಿದ್ರೆ ಏನೇನು ಅಪಶಕುನ ಮಾತಾಡ್ತಿರೋದು ನೀನು?
ರೀ, ನಿಮ್ಗೇನಾದ್ರೂ ತಲೆ ಕೆಟ್ಟಿದ್ಯಾ? ಒಳ್ಳೆ ಕಳ್ಳ ಇದ್ದಂಗಿದ್ದಾನೆ, ಅವನ್ನ ಅಮೃತನ್ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ತಿದ್ದೀರಲ್ಲ. ನಿಮ್ಮ ಮಗಳು ಯಾವ್ದೋ ಕೆರೆನೋ ಬಾವಿನೋ ನೋಡ್ಕೊಳ್ಳಿ ಅಂತ ಆಸೆನಾ ನಿಮ್ಗೆ?
ಸವಿತಾ, ನಾಲ್ಗೆ ಬಿಗಿ ಹಿಡ್ದು ಮಾತಾಡೋ.
ರೀ, ನೀವು ತಲೆ ಸರಿಯಾಗಿ ಇಟ್ಕೊಂಡು ಮಾತಾಡಿದಿದ್ರೆ ನಾನು ನಾಲ್ಗೆ ಬಿಗಿಯಾಗಿ ಇಟ್ಕೊಂಡೇ ಮಾತಾಡ್ತಿದ್ದೆ. ಅಲ್ಲ ರೀ, ನಿಮ್ಗೆ ಅಮೃತನ ಮೇಲೆ ಅಕ್ರೆ ಅನ್ನೋದೇನಾದ್ರೂ ಇದೆಯಾ? ಅಷ್ಟು ಒಳ್ಳೆ ಸಂಬಂಧನ ಮುರ್ಕೊಂಡು ಬಂದು ಇದು ಯಾವ್ದೋ ತಲೆ ಕೆಟ್ಟಿರೋ ಸಂಬಂಧನ ನೋಡ್ತಾ ಇದ್ದೀರಲ್ಲ.
ಸವಿತಾ, ನಿನ್ ಮಾತು ಜಾಸ್ತಿ ಆಯ್ತು ನೋಡೆ. ನನ್ನ ಮಗಳ ಮದ್ವೆ ನಿಶ್ಚಯ ಮಾಡಿದ್ದೀನಿ, ಮದ್ವೆ ಮಾಡೇ ಮಾಡ್ತೀನಿ.
ಯಾವ ಅಪ್ಪನೂ ನಿಮ್ಮ ಥರ ಹಠ ಸಾಧಿಸಲ್ಲ ರೀ. ನಮ್ಮ ಮಕ್ಕಳು ನಿಮ್ಮ ಮಾತು ಕೇಳ್ತಾರೆ ಅಂದ ತಕ್ಷಣ ನಿಮ್ಮ ಮಾತೇ ನಡಿಬೇಕು ಅಂದ್ರೆ ಮದುವೆ ರೀ ಇದು.
ಹಬ್ಬ, ಈ ಸೂರ್ಯ ರೇಗ್ಸಕ್ಕೂ ಸಾಕ್ಷಿ ಮುದ್ ಮುದ್ದಾಗಿ ಕೋಪ ಮಾಡ್ಕೊಳ್ಳೋದಕ್ಕೂ ತುಂಬಾ ಒಳ್ಳೆ ಜೋಡಿ. ಅವರಿಬ್ರ ಜೊತೆ ಟೈಮ್ ಪಾಸ್ ಮಾಡ್ತಿದ್ರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ನೀವಿಬ್ರು ಯಾಕೆ ಮೊಗ್ದಲ್ಲಿ ನಗುನೇ ಇಲ್ಲ? ಯಾಕೆ ಆಕಾಶ ತಲೆ ಮೇಲೆ ಬಿದ್ದೋರ್ ತರ ಕೂತಿದ್ದೀರಾ? ಅರುಣ್ ಬಾವ ಮತ್ತೆ ಏನಾದ್ರೂ ಹೇಳಿದ್ರಾ?
ಅವನೇನೆ ಹೇಳ್ತಾನೆ, ನಿಮ್ಮಪ್ಪ ಬರೋದನ್ನೇ ಕಾಯ್ತಾ ಇದ್ದಾನೆ ಅಷ್ಟೇ. ನಿಮ್ಮಪ್ಪ ಇದ್ದಾರಲ್ಲ, ಅವ್ರು ಮಾಡೋದು ಒಂದಲ್ಲ ಎರಡಲ್ಲ.
ಪಾಪ ನಮ್ಮಪ್ಪ, ನೀನ್ ಯಾವಾಗ್ಲೂ ಅವ್ರನ್ನ ಬೈತಾನೆ ಇರ್ತೀಯ.
ಹ್ಞೂ ಕಣೆ, ನನಗೆ ಮಾಡೋಕ್ಕೆ ಬೇರೆ ಏನು ಕೆಲಸ ಇಲ್ಲ ನೋಡು, ಅದಕ್ಕೆ ನಿಮ್ಮ ಅಪ್ಪನ್ನ ಬೈತಾ ಇರ್ತೀನಿ.
ನಾನು ಎಲ್ಲಿ ಅವ್ರು ಮಾಡಿದ್ದೆಲ್ಲ ಸರಿ ಅಂತ ಹೇಳ್ದೆ, ನಮ್ಮಪ್ಪ ಪಾಪ ಅಂತ ಹೇಳ್ದೆ ಅಷ್ಟೆ.
ಹೌದು ಕಣೆ, ನಿಮ್ಮಪ್ಪ ಪಾಪ, ನಿಮ್ಮಕ್ಕ ಪಾಪಿ.
ಏನಮ್ಮ ನೀನು ಏನೇನೋ ಮಾತಾಡ್ತಿದ್ಯಾ?
ಮತ್ತಿನ್ನೇನೆ, ನಿಮ್ಮ ಅಕ್ಕ ನೋಡು ಹತ್ತು ಹತ್ತು ಕಣ್ಣೆಲ್ಲ ಹೇಗಾಗೋಗಿದೆ. ಅವನು ಬಿಸಿಲಲ್ಲಿ ನಿಂತು ನಿಂತು ಬೆಂಡಾಗಿ ಹೋಗಿದ್ದಾನೆ. ಆದರೆ ನಿಮ್ಮಪ್ಪ ಹುಡುಗನ ಹುಡುಕ್ತಾರಂತೆ, ಹುಡುಗನ್ನ. ನಿಮ್ಮಪ್ಪಂಗೆ ಸ್ವಲ್ಪ ಆದ್ರೂ ಬುದ್ಧಿ ಇದೆಯೇನೆ?
ಹುಡ್ಗನ? ಯಾರ್ಗೆ?
ಇನ್ಯಾರಿಗೆ? ನಿಮ್ಮ ಅಕ್ಕನಿಗೆ.
ಹೌದೇನೆ ಅಕ್ಕ? ಯಾರೇ ಹುಡ್ಗ?
ಅಪ್ಪನ ಫ್ರೆಂಡು ಮಂಜುನಾಥ್ ಅವ್ರ ಮಗ ಹರೀಶ್ ಅಂತ.
ಹರೀಶ್ನ?
ಅವನ ಫೋಟೋ ಇಲ್ಲೇ ಇದೆ ನೋಡು.
ಇವನ? ಥೂ, ಇವನ್ ಸರಿ ಇಲ್ಲ. ಇವನು ರಸ್ತೆಯಲ್ಲಿ ಹೋಗೋ ಹೆಣ್ಮಕ್ಳಿಗೆಲ್ಲ ಹೆಂಗೆಂಗ್ ನೋಡ್ತಾನೆ ಗೊತ್ತಾ? ಬೇಡ ಅಮೃತ, ಇವನ್ ಮಾತ್ರ ಬೇಡ. ಅವನಿಗೆ ಮಾಡಕ್ ಕೆಲ್ಸ ಇಲ್ಲ. ಒಂದಿಷ್ಟು ದಿನ ಬೆಂಗಳೂರಲ್ಲಿ ಏನೋ ಕಡದ್ ಕಟ್ ಹಾಕ್ತೀನಿ ಅಂತ ಹೋಗಿದ್ದ. ಅಲ್ಲಿಗೆ ಹೋಗಿ ಅವರಪ್ಪ ಕೊಟ್ಟಿದ್ದ ದುಡ್ಡೆಲ್ಲ ಖಾಲಿಯಾಗಿ ವಾಪಸ್ ಬಂದಿದ್ದಾನೆ. ಈಗಿಲ್ಲಿ ಓದ್ಲ ಹೊಡ್ಕೊಂಡಿದ್ದಾನೆ. ಬಾಯ್ ಬಿಟ್ರೆ ಬರೀ ಸುಳ್ಳೆ ಹೇಳ್ತಾನೆ. ಹೇಳೋದೆಲ್ಲ ಬರೀ ದೊಡ್ಡ ದೊಡ್ಡ ಕತೆ ಅಷ್ಟೇ.
ಅಂಜಲಿ, ನಿನಗೆ ಹೇಗೆ ಇವನ ಬಗ್ಗೆ ಇಷ್ಟೊಂದು ಗೊತ್ತು? ನಿಮ್ಮಪ್ಪ ಅಮೃತನ ಮದುವೆನ ಆತ್ರವಾಗಿ ಮಾಡಕ್ಕೆ ಹೊರಟಿದ್ದಾರೆ ನಿಜ, ಆದರೆ ಇಷ್ಟೊಂದು ಕೆಟ್ಟವನ ಜೊತೆ ಖಂಡಿತ ಮಾಡಲ್ಲ.
ಅಯ್ಯೋ ಅಮ್ಮ, ಅವರಿಬ್ರು ಅಪ್ಪ ಮಗ ಎಷ್ಟು ಜನಕ್ಕೆ ಟೋಪಿ ಹಾಕಿದ್ದಾರೆ ಗೊತ್ತಾ? ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದ್ರೆ ಯಾರಿಗೂ ಅವ್ರ ಬಗ್ಗೆ ನಿಜವಾದ ರೂಪ ಗೊತ್ತೇ ಆಗಲ್ಲ.
ಅಂಜಲಿ, ಇವನ್ ಕಾಲೇಜಲ್ಲಿದ್ದಾಗಲೇ ನಿನಗೆ ಗೊತ್ತಾ?
ಹ್ಞೂ, ಅವಾಗಿಂದಲೂ ಇವನ್ ಕತೆಗಳು ಭಾರಿ ಫೇಮಸ್. ಇವನ್ ಫ್ರೆಂಡ್ ಗ್ಯಾಂಗ್ ಸರಿ ಇಲ್ಲ. ನನ್ನ ಫ್ರೆಂಡ್ ಪದ್ಮಿನಿ ಇದ್ಲಲ್ಲ, ಇವನು ಅವಳ ಹಿಂದೆ ಬಿದ್ದಿದ್ದ.
ಅವಳು ಅತ್ತು ಅತ್ತು ಎಷ್ಟು ಗೋಳಾಡಿದ್ಲು ಗೊತ್ತಾ?
ಕರ್ಮ ಕಣೆ, ನಿಮ್ಮಪ್ಪ ಹೋಗಿ ಹೋಗಿ ಆ ಛತ್ರಿಗಳ ಬಲೆಗೆ ಸಿಕ್ಕಾಕೊಂಡಿದಾರಲ್ಲ, ಏನ್ ಹೇಳ್ಬೇಕು ಇವ್ರ ಬುದ್ಧಿಗೆ? ಅಲ್ಲ ಕಣೆ, ಅದ್ರಲ್ಲಿ ಹಠ ಬೇರೆ, ಅಮೃತನ ಮದ್ವೆನ ಆದಷ್ಟು ಬೇಗ ಮಾಡ್ತೀನಿ ಅಂತ. ಯಾವ ಭೂತ ಹೊಕ್ಕಿದೆ ಇವ್ರಿಗೆ? ಇವತ್ತು ಮನೆಗೆ ಬರ್ಲಿ, ಗ್ರಹಚಾರ ಬಿಡಿಸ್ತೇನೆ.
ಸಮಾಧಾನ ಮಾಡ್ಕೊಳ್ಳಿ ಚಿಕ್ಕಮ್ಮ, ಅಪ್ಪನೂ ಕೋಪದಲ್ಲಿದ್ದಾರೆ. ಈಗ ನೋಡಿದ್ರೆ ನೀವು ಕೋಪ ಮಾಡ್ಕೋತಾ ಇದ್ದೀರಾ. ಅರುಣ್ ಸರ್ ಬೇರೆ ಹೊರ್ಗಡೆ ಕಾಯ್ತಾ ಕೂತಿದ್ದಾರೆ. ಅಪ್ಪ ಕೋಪದಲ್ಲಿ ಬರ್ತಾರೆ, ಅರುಣ್ ಸರ್ ಮುಖ ನೋಡಿದ್ರೆ ಅವ್ರಿಗೆ ಇನ್ನಷ್ಟು ಕೋಪ ಜಾಸ್ತಿ ಆಗತ್ತೆ. ನಾವು ಮದುವೆ ಬಗ್ಗೆ ಮಾತಾಡಿ ಅವ್ರ ಕೋಪ ಜಾಸ್ತಿ ಮಾಡೋದು ಒಳ್ಳೇದಲ್ಲ ಅಲ್ವಾ ಚಿಕ್ಕಮ್ಮ? ಸಮಾಧಾನವಾಗಿ ಮದುವೆ ಬಗ್ಗೆ ಮಾತಾಡೋಣ.
ಅಮ್ಮ ತಾಯಿ ಅಮೃತ, ನಿನ್ ಗಾಂಧಿ ತತ್ವ ಎಲ್ಲ ಗಂಟು ಬುಟ್ಟೆ ಕಟ್ಟಿ ಪಕ್ಕಕ್ಕಿಡೆ. ಇವತ್ತು ಮಾತಾಡ್ದೆ ಇನ್ ಯಾವಾಗ್ಲೇ ಮಾತಾಡ್ತೀಯಾ? ಮದ್ವೆ ಆದ್ಮೇಲ? ಅಲ್ಲ ಅಮೃತ, ಎಲ್ಲದಕ್ಕೂ ಸುಮ್ಮನೆ ಇದ್ದು ನಿಮ್ಮಪ್ಪ ಹೇಳಿದ್ಕೆಲ್ಲ ಕೋಲೆ ಬಸ್ವಿ ಥರ ತಲೆ ಅಲ್ಲಾಡಿಸ್ತಾ ಇದ್ರೆ ನಿನ್ ಕಾಲ್ ಮೇಲೆ ನೀನೇ ಕಲ್ಲಾಕೋತೀಯ ಅಷ್ಟೇ. ಇದರಿಂದ ನಿನ್ ಭವಿಷ್ಯ ಹಾಳಾದ್ರೆ ನಿಮ್ಮಪ್ಪ ಸಂತೋಷವಾಗಿರ್ತಾರ? ನನ್ನಿಂದನೇ ನನ್ನ ಮಗಳು ಭವಿಷ್ಯ ಹಾಳಾಯ್ತು ಅಂತ ಜೀವನ ಪೂರ್ತಿ ಕೊರಗ್ತಾ ಇರ್ತಾರಷ್ಟೇ. ಇದಕ್ಕೆ ನೀನು ದಾರಿ ಮಾಡ್ಕೊಡ್ಬೇಡ. ಇವತ್ತೇ ನಿಮ್ಮ ಅಪ್ಪನ ಹತ್ರ ಧೈರ್ಯವಾಗಿ ಹೇಳ್ಬಿಡು, ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ. ಮೂಕಿಯಾಗಿರ್ಬೇಡ್ವೆ.
ಅಮ್ಮ ಹೇಳಿದ ಹಾಗೆ ಜಯಲಕ್ಷ್ಮಿ ಆಂಟಿಗೆ ಫೋನ್ ಮಾಡಿ ಹೇಳ್ಬಿಡ್ಲಾ? ಅವ್ರ ಹತ್ರ ಏನು ಮಾತಾಡ್ಬೇಕಂತಾನೆ ನನಗೆ ಗೊತ್ತಿಲ್ಲಲ್ಲಪ್ಪ. ಈ ಅಮ್ಮಂಗೆ ನೀನು ಫೋನ್ ಮಾಡಮ್ಮ ಅಂದರೆ ಕೇಳಲ್ಲ. ಬೇಡ ಬೇಡ ನೀನೇ ಮಾಡು, ಅಮೃತನ ಪ್ರೀತಿ ತಂಗಿ ಹೇಳಿದ್ರೆ ಅದ್ರ ಇಂಪ್ಯಾಕ್ಟ್ ಬೇರೆನೇ ಇರುತ್ತೆ, ನಾನು ಹೇಳಿದ್ರೆ ನಿಮ್ಮಪ್ಪನ ಬಿಟ್ಕೊಟ್ಟಂಗಾಗತ್ತೆ ಅಂತ ಹೇಳಿ ನನ್ನ ತಲೆಗೆ ಕಟ್ಟಿದ್ರಿ ಕೆಲಸನ. ಈ ಅಮೃತಂಗೋಸ್ಕರ ನಾನಿನ್ನೂ ಏನೇನು ಮಾಡಬೇಕೋ ಏನೋ.
ಹಲೋ.
ಹಲೋ ಆಂಟಿ, ನಾನು ಅಂಜಲಿ.
ಅಂಜಲಿ, ಹೇಗಿದ್ದೀಯಮ್ಮ? ಸದ್ಯ ನಮ್ಮ ನೆನಪಾಗಿ ನೀನಾದರೂ ಫೋನ್ ಮಾಡಿದ್ಯಲ್ಲ, ತುಂಬ ಸಂತೋಷ ಆಯಿತು. ನಮ್ಮ ಅಮೃತ ಹೇಗಿದ್ದಾಳೆ? ನಿಮ್ಮಮ್ಮ ಹೇಗಿದ್ದಾರೆ? ನಿಮ್ಮ ಅಪ್ಪನ ಕೋಪ ಕಡಿಮೆ ಆಯಿತಾ? ನಮ್ಮ ಅರುಣು ನಿಮ್ಮ ಮನೆಯಲ್ಲಿ?
Aunty hold on hold on. ನೀವು ಇಷ್ಟೊಂದು ಪ್ರಶ್ನೆ ಒಟ್ಟಿಗೆ ಕೇಳಿದ್ರೆ ನನಗೆ ಯಾವುದಕ್ಕೆ ಉತ್ತರ ಕೊಡಬೇಕು ಯಾವುದಕ್ಕೆ ಬಿಡಬೇಕು ಅಂತ ಗೊತ್ತಾಗಲ್ಲ. ನಿಮ್ಮ ಮೊದಲನೇ ಪ್ರಶ್ನೆ ಅಮೃತ ಹೇಗಿದ್ದಾಳೆ ಅಂತ ಅಲ್ವಾ?
ಹೌದು ಅಂಜಲಿ, ಅಮೃತ ಹೇಗಿದ್ದಾಳೆ?
ಆಂಟಿ, ಅಮೃತ ಇಲ್ಲಿವರೆಗೂ ಹೇಗೋ ಒಂಚೂರು ಚೆನ್ನಾಗಿರೋ ಪ್ರಯತ್ನ ಮಾಡ್ತಾ ಇದ್ಲು. ಆದರೆ ಈಗನ್ಸುತ್ತೆ ಅವಳು ಇನ್ನೊಂದೆರಡು ದಿನಗಳಲ್ಲಿ ಸುಸೈಡ್ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದ್ರು ಏನೂ ಆಶ್ಚರ್ಯ ಇಲ್ಲ ಅಂತ.
ಯಾಕಮ್ಮ ಅಂಜಲಿ ಹೀಗೆ ಮಾತಾಡ್ತಿದೀಯಾ? ಅಮೃತ ಅಷ್ಟು ಟೊಳ್ಳು ಮನಸ್ಸಿನವಳಲ್ಲ. ನಿಮ್ಮ ಅಪ್ಪನಿಗೆ ನನ್ನ ಮೇಲೆ ಕೋಪ ಇರಬಹುದು, ಅದು ಸಹಜ, ಅದನ್ನು ನಾನು ಒಪ್ಕೊಳ್ತೀನಿ. ಅದ್ರ ಬಗ್ಗೆ ಮಾತಾಡೋದಕ್ಕೆ ನನ್ನ ಮಗ ಅಲ್ಲಿಗೆ ಬಂದಿರೋದು. ಅವನು ಮಾತಾಡ್ತಾನೆ ಅನ್ನೋ ನಂಬಿಕೆನೂ ನನಗಿದೆ. ಅಷ್ಟರಲ್ಲಿ ಅಮೃತ ದುಡ್ಕೋ ಹುಡುಗಿ ಅಲ್ಲ.
ಆದರೆ ಇಲ್ಲಿ ಪರಿಸ್ಥಿತಿ ನೀವು ಅನ್ಕೊಂಡಂಗಿಲ್ಲ ಆಂಟಿ.
ಅಂದರೆ ನನ್ನ ಮಗ ಅಮೃತ ಮನಸ್ಸಿಗೆ ನೋವಾಗೋ ಹಾಗೆ ಏನಾದರೂ ಮಾತಾಡಿದ್ನಾ? ಅದರಿಂದ ಅಮೃತ ಮನಸ್ಸು ನೋವಾಗಿ ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡು ಏನಾಯ್ತಮ್ಮ? ಸರಿಯಾಗಿ ಹೇಳು ಅಂಜಲಿ, ನನಗೆ ತುಂಬ ಆತಂಕ ಆಗ್ತಾ ಇದೆ.
ಆಂಟಿ, ನಾನು ನಮ್ಮಪ್ಪನ ವಿರುದ್ಧವಾಗಿ ನಿಂತು ಈ ಮಾತನ್ನ ಹೇಳ್ತಾ ಇದ್ದೀನಿ. ಆಂಟಿ, ನಮ್ಮ ಅಕ್ಕನ್ನ ಇಲ್ಲಿಂದ ಕರ್ಕೊಂಡು ಹೋಗೋಕ್ಕೆ ಅರುಣ್ ಬಾವಂಗ್ ಹೇಳಿ. ಇಲ್ಲ ಅಂದರೆ ಇಲ್ಲಿ,
ಇಲ್ಲ ಅಂದರೆ ಏನು ಅಂಜಲಿ? ಹೆದರಬೇಡ, ಹೇಳು.
ಇಲ್ಲ ಅಂದರೆ ಅಪ್ಪ ನಮ್ಮ ಅಕ್ಕಂಗೆ ಬೇರೆ ಮದುವೆ ಮಾಡಿಸ್ಬಿಡ್ತಾರೆ.
ಏನು ಹೇಳ್ತಾ ಇದೀಯಾ?
ಹೌದು ಆಂಟಿ, ಅದರಲ್ಲೂ ಅಪ್ಪ ಅಮೃತಂಗೆ ಅಂತ ನೋಡಿರೋ ಹುಡುಗ ಒಳ್ಳೆಯವನಲ್ಲ. ಆದರೆ ಅಪ್ಪಂಗೆ ಈ ವಿಷಯ ಗೊತ್ತಿಲ್ಲ ಅನ್ಸುತ್ತೆ. ಈ ಮದುವೆ ಆದರೆ ನಿಜವಾಗ್ಲೂ ಅಮೃತ ಚೆನ್ನಾಗಿರಲ್ಲ ಆಂಟಿ. ಅವಳು ಭಾಳ ಹಾಳಾಗಕ್ಕೆ ನಾವು ಬಿಡಬಾರ್ದಲ್ವಾ ಆಂಟಿ? ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅಕ್ಕಂಗೆ ಅಪ್ಪ ಈ ಮದುವೆ ಮಾಡಿಸೋ ಮೊದಲೇ ಅರುಣ್ ಭಾವಂಗೆ ಅಕ್ಕನ ಇಲ್ಲಿಂದ ಕರ್ಕೊಂಡು ಹೋಗಕ್ಕೆ ಹೇಳ್ಬಿಡಿ ಪ್ಲೀಸ್. ಆಂಟಿ, ನಾನು ಫೋನ್ ಇಡ್ತೀನಿ, ಯಾರಾದರೂ ನೋಡಿದ್ರೆ ನನ್ನ ಕತೆ ಅಷ್ಟೇ. ನಾನು ಅಮ್ಮನ ಹತ್ರನೂ ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳಿರಲಿಲ್ಲ ಆಂಟಿ. ನನಗೆ ನಮ್ಮ ಅಕ್ಕನ ಸಂತೋಷನೇ ಮುಖ್ಯ, ಅದಕ್ಕೆ ನಾನು ನಿಮಗೆ ಫೋನ್ ಮಾಡಿ ಹೇಳ್ತಾ ಇದ್ದೀನಿ. ಸರಿ ಆಂಟಿ, ಬಾಯ್ ಬಾಯ್.
ನಂಜುಂಡಯ್ಯನವರೇ, ನನ್ನ ಮೇಲಿರೋ ಕೋಪಕ್ಕೆ ಅಮೃತನ್ಗೆ ಯಾಕೆ ಶಿಕ್ಷೆ ಕೊಡ್ತಾ ಇದ್ದೀರಾ? ಅಯ್ಯೋ ದೇವ್ರೇ, ಯಾರೋ ಮಾಡಿದ ತಪ್ಪಿಗೆ ಯಾಕೆ ಯಾರಿಗೋ ಶಿಕ್ಷೆ ಕೊಡ್ತಾ ಇದೀಯಾ?
ಅಮೃತಕ್ಕ, ನೀವು ನಮ್ಮ ಜೊತೆ ಆಟ ಆಡಕ್ ಬನ್ನಿ. ಈ ಬೆಂಗಳೂರು ಬ್ರೋ ಫುಲ್ಲು ಫನ್ನಿ.
ಹೌದು ಅಕ್ಕ, ಅವ್ರ ಹತ್ರ ಒಂದು ಗಾಗಲ್ ಇದೆ, ಅದು ತುಂಬ ಸಖತ್ತಾಗಿದೆ.
ಅದನ್ನ ದುಬೈಯಲ್ಲಿ ತಗೊಂಡಿದ್ದಂತೆ. ನೆಕ್ಸ್ಟ್ ಟೈಮ್ ಹೋದಾಗ ನಂಗೊಂದು ಅಣ್ಣಂಗೊಂದು ತಗೋಬರ್ತಾರಂತೆ. Is the super man bro ಅಲ್ವಾ ಬ್ರೋ?
ಸೂರ್ಯ, ಸಾಕ್ಷಿ, ನೀವಿಬ್ಬರು ಮನೆಗೆ ಹೋಗಿ ಆಟ ಆಡ್ಕೊಳ್ತೀರಾ? ನಾನು ಇವ್ರ ಹತ್ರ ಸ್ವಲ್ಪ ಮಾತಾಡಬೇಕು.
ಇಲ್ಲ, ನಾನು ಬ್ರೋ ಬಿಟ್ಟು ಹೋಗಲ್ಲ. ನೀವಿಲ್ಲೇ ಮಾತಾಡಿ, ನಾವಿದ್ರೆ ಏನಾಗುತ್ತೆ?
ಸಾಕ್ಷಿ, ಸುಮ್ಮನೆ ಬಾರೆ.
ನಾನು ಬರಲ್ಲ, ಹೋಗೋ.
ಸಾಕ್ಷಿ ಬಾ, ಇಲ್ಲಾಂದರೆ ಅಮ್ಮಂಗೆ ಫೋನ್ ಮಾಡಿ ಹೇಳ್ತೀನಿ ಅಷ್ಟೇ.
ಸಾಕ್ಷಿ ಪ್ಲೀಸ್ ಹೋಗಮ್ಮ ಕಂದ, ಸ್ವಲ್ಪ ಹೊತ್ತಷ್ಟೇ, ಆಮೇಲೆ ಮತ್ತೆ ಅವರು ನಿಮ್ಮಿಬ್ಬರ ಜೊತೆನೂ ಆಟ ಆಡ್ತಾರೆ.
ನಾನಿವಾಗ ಹೋದ್ರೆ ನೀವೇನು ಕೊಡ್ತೀರಾ?
ಹಾಂ, ನಾಳೆ ನಿಮ್ಮಿಬ್ಬರಿಗೂ ಚಕ್ಲಿ ಮಾಡ್ಕೊಡ್ತೀನಿ.
ಸಾಕ್ಷಿ, ನಿನ್ಗೆ ಸ್ವಲ್ಪನೂ ಗೊತ್ತಾಗಲ್ವಾ? ಅಕ್ಕ ಮಾತಾಡಬೇಕು ಅಂತ ಹೇಳಿದ್ದಾರೆ ತಾನೆ? ಅಪ್ಪ ಅಮ್ಮ ಮಾತಾಡುವಾಗ ಹೀಗೆ ಮಾಡ್ತೀಯಾ?
ಅವರಿಬ್ರು ಅಪ್ಪ ಅಮ್ಮನಾ?
ಅಲ್ಲ ಅಂತ ನಿನ್ಗೇನು ಗೊತ್ತಾ?
ಅವ್ರಿಗಿನ್ನೂ ಮದುವೆ ಆಗಿಲ್ಲ.
ಆಗಿಲ್ಲ. ಮದುವೆ ಆದರೆ ಚೆನ್ನಾಗಿರುತ್ತೆ ಅಲ್ವಾ?
ಹ್ಞೂ ಹೌದು, ಅಮೃತಕ್ಕನೂ ಕ್ಯೂಟು, ಬ್ರೋನು cute. Cute plus cute is very cute.
ಮಕ್ಕಳು ಮನ್ಸು ಎಷ್ಟು ಚಂದ ಅಲ್ಲ, ಅವ್ರ ಜೊತೆ ಆಟ ಆಡ್ತಾ ಇದ್ರೆ ಸಮಯ ಹೋಗೋದೇ ಗೊತ್ತಾಗಲ್ಲ. ಸಾರಿ, ನೀವೇನೋ ಹೇಳೋದಕ್ಕೆ ಬಂದ್ರಿ, ಮಕ್ಕಳ ಜೊತೆ ಆಟ ಆಡ್ತಾ ಮರ್ತು ಹೋಗ್ಬಿಟ್ಟೆ. ಏನು ವಿಷಯ?
ಸರ್, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಸರ್. ಇಲ್ಲಿ ಏನೇನೋ ನಡೀತಾ ಇದೆ. ಅಪ್ಪ ಬಂದು ನಿಮ್ಮ ನೋಡಿದ್ರೆ ಮತ್ತಿನ್ನೇನಾಗುತ್ತೋ ಅಂತ ನನಗೆ ಭಯ ಆಗ್ತಾ ಇದೆ.
ಇಲ್ಲೇನು ನಡೀತಾ ಇದೆ ಅಂತ ನನಗೆ ಗೊತ್ತು ಅಮೃತ. ನೀವು ಮಾತಾಡ್ತಾ ಇದ್ದಿದ್ದು ಅಲ್ಪ ಸ್ವಲ್ಪ ಕೇಳಿಸ್ಕೊಂಡೆ. I mean, ನನ್ನ ಕಿವಿಗೆ ಬಿತ್ತು. ನಿಮ್ಮಪ್ಪ ನಿನಗೆ ಇನ್ನೊಂದು ಗಂಡು ನೋಡ್ತಾ ಇದ್ದಾರಲ್ವಾ?
ಅಷ್ಟೇ ಅಲ್ಲ ಸರ್, ಆದಷ್ಟು ಬೇಗ ನನ್ನ ಮದುವೆ ಮಾಡಿ ಇಲ್ಲಿಂದ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಅಪ್ಪ ಬರ್ತಾ ಡೇಟು ಫಿಕ್ಸ್ ಮಾಡ್ಕೊಂಡು ಬರ್ತಾರಂತೆ. ಅಂಜಲಿ ಹೇಳಿದ್ಲು ಆ ಹುಡ್ಗ ಸರಿ ಇಲ್ಲ ಅಂತ. ಅದಕ್ಕೆ ಚಿಕ್ಕಮ್ಮ ಒಳಗಡೆ ಕೋಪ ಮಾಡ್ಕೊಂಡು ಕೂತಿದ್ದಾರೆ. ಹೊರ್ಗಡೆಯಿಂದ ಅಪ್ಪ ನನಗೆ ಮದುವೆ ಮಾಡಲೇಬೇಕು ಅನ್ನೋ ಆಟದಲ್ಲಿ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನೀವು ಅವ್ರ ಕಣ್ಣೆದುರುಗಡೆ ಬಂದರೆ ನಿಮ್ಮ ಮುಖ ನೋಡಿ ಅವ್ರ ಕೋಪ ಇನ್ನಷ್ಟು ಜಾಸ್ತಿ ಆಗತ್ತೆ. ಮತ್ತೆ ಅವ್ರು ನಿಮಗೆ ಇನ್ನೂ ಏನೇನು ಅಂತಾರೋ ಅಂತ ಭಯ ಆಗ್ತಾ ಇದೆ. ಬೇಡ ಸರ್, ನೀವಿಲ್ಲಿರೋದು ಬೇಡ.
ಅಮೃತ, ನೀನು ಯಾವಾಗಲೂ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀಯ. ಆದರೆ ಇದೊಂದು ಸರ್ತಿ ನಿನಗೋಸ್ಕರ ಯೋಚನೆ ಮಾಡಿ ಹೇಳು. ಈ ಮದುವೆ ನಿನ್ಗಿಷ್ಟ ಇದೆಯಾ? ಈಗ ನಿಮ್ಮ ತಂದೆ ನೋಡ್ಕೊಂಡು ಬರ್ತಾ ಇರೋ ಸಂಬಂಧದ ಬಗ್ಗೆ ನಿನ್ನ ಅಭಿಪ್ರಾಯ ಏನು?
ಸರ್, ನಾನೊಂದು ಹೆಣ್ಣು, ನನ್ನ ಅಭಿಪ್ರಾಯ ಇಟ್ಕೊಂಡು ಏನು ಮಾಡ್ತಾರೆ ಸರ್? ಮದುವೆಗೆ ಮುಂಚೆ ಅಪ್ಪನ ಮಾತು ಕೇಳು, ಮದುವೆ ಆದಮೇಲೆ ಗಂಡನ ಮಾತು ಕೇಳು. ಈ ಸಮಾಜದಲ್ಲಿ ಬದುಕ್ತಾ ಇರೋದು ಸರ್ ನಾವು. ನಾನು ಚಿಕ್ಕವಳಿಂದಾನೂ ಅದನ್ನೇ ಕೇಳ್ತಾ ಬಂದಿರೋದು ಸರ್. ನಮ್ಮ ಅಪ್ಪ ಅಂದರೆ ನನ್ನ ಕಣ್ಣಿಗೆ ಕಾಣೋ ದೇವರು ಅಂತ ನಂಬಿರೋಳು ನಾನು. ಅವ್ರ ಆಸೆ ಮೀರಿ ನಡೆಯಲ್ಲ ಸರ್ ನಾನು. ಅವ್ರು ಬಂದು ಒಂದು ಮರ ತೋರಿಸಿ ಮದುವೆ ಆಗು ಅಂದರೂ ನಾನು ಆಗ್ತೀನಿ.
ಅಮೃತ, ನೀನು ದೊಡ್ಡೋರೆಲ್ಲ ಜಾಣರಲ್ಲ ಅನ್ನೋ ಹಾಡು ಕೇಳಿಲ್ವಾ? ನೋಡು, ನಾನು ನಿಮ್ಮ ತಂದೆ ವಿರುದ್ಧ ನೀನು ಮಾತಾಡಬೇಕು ಅಥವಾ ಅವ್ರ ವಿರುದ್ಧ ನಿಲ್ಲಬೇಕು ಅಂತ ಹೇಳ್ತಾ ಇಲ್ಲ. ಇದು ನಿನ್ನ ಜೀವನದ ಮುಖ್ಯವಾದ ವಿಷಯ ಅಲ್ವಾ? ಇಲ್ಲಿ ನಿನ್ನ ಅಭಿಪ್ರಾಯನೂ ಮುಖ್ಯ ಅಲ್ವಾ?
ಸರ್, ದ್ರೌಪದಿ ಅವಳ ಸ್ವಯಂವರದಲ್ಲಿ ಅವಳು ಇಷ್ಟಪಟ್ಟಿದ್ದು ಅರ್ಜುನನ್ನ. ಆ ಸ್ವಯಂವರದಲ್ಲಿ ಗೆದ್ದಿದ್ದು ಅರ್ಜುನನೇ. ಇಬ್ಬರು ಖುಷಿಯಲ್ಲಿ ಮದುವೆನೂ ಆದರು. ಆದರೆ ಆಗಿದ್ದೇನು ಸರ್? ಕುಂತಿ ವಿಷಯ ಏನು ಅಂತ ತಿಳ್ಕೊಳ್ದೆ ಹೆಣ್ಣನ್ನ ಹಣ್ಣು ಅಂತ ತಿಳ್ಕೊಂಡು ಹಂಚ್ಕೊಳ್ಳಿ ಅಂತ ಹೇಳಿದ್ರು. ಅಲ್ಲಿಂದ ದ್ರೌಪದಿ ಪಾಂಚಾಲಿ ಆದ್ಲು. ಅವಳನ್ನು ಯಾರಾದರೂ ಕೇಳಿದ್ರ ಸರ್ ನಿನ್ಗೇನು ಇಷ್ಟ ಅಂತ? ಇಲ್ಲ. ಆವತ್ತಿಂದ ಇವತ್ತಿನವರೆಗೂ ಅದೇ ಸರ್ ನಡೀತಾ ಇರೋದು. ಹೆಣ್ಣು ತಲೆ ಬಗ್ಗಿಸ್ಬೇಕು, ಒಂದು ತಂದೆಗೆ, ಇನ್ನೊಂದು ಗಂಡನಿಗೆ. ಇಲ್ಲ ಅಂದರೆ ಆ ಸಮಾಜ ಅವಳನ್ನ ಎಷ್ಟು ಕೆಟ್ಟ ದೃಷ್ಟಿಯಿಂದ ನೋಡುತ್ತೆ ಅಂತ ಗೊತ್ತಾ ಸರ್? ಒಂದು ಹೆಣ್ಣಿನ ಕಷ್ಟ ಏನು ಅಂತ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಏನಿವಳು ಪುರಾಣ ಹೇಳ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ರೆ ಸಾರಿ ಸರ್.
ಕೋಣನ ಮುಂದೆ ಕಿನ್ರಿ ಬಾರಿಸ್ದಾಗಾಯಿತು ಅಂತ ಬೇಜಾರಾಗ್ತಾ ಇದೆಯಾ? ಅಮೃತ, ನನಗೆ ಅಕ್ಕ ತಂಗಿ ಇಲ್ಲದೆ ಇರ್ಬೋದು, ಆದರೆ ಅಮ್ಮ ಇದ್ದಾರೆ. ಅವ್ರು ನಮ್ಮನ್ನು ಹೆಣ್ಮಕ್ಳ ವಿಷಯದಲ್ಲಿ ಇಷ್ಟೊಂದು ಕಠೋರವಾಗಿ ನಡ್ಕೊಳ್ಳೋ ಹಾಗೆ ಬೆಳೆಸಿಲ್ಲ. ನಾನು ಕೇಳ್ತಾ ಇರೋದಿಷ್ಟೇ, ನಿನ್ನ ಅಭಿಪ್ರಾಯ ಏನು?
ಸರ್, ನೀವಿಷ್ಟು ಕೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀನಿ. ನನಗೆ ಮದುವೆ ಇಷ್ಟ ಇಲ್ಲ. ಈ ಹುಡುಗ ಅಂತ ಅಲ್ಲ, ನನಗೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ.
ಅಮ್ಮ ಇದ್ದಿದ್ರೆ ನಿನ್ನ ಕಣ್ಣು ಒರೆಸ್ತಾ ಇದ್ರು. ಪ್ಲೀಸ್ ಕಣ್ಣೀರು ಹಾಕ್ಬೇಡ ಅಮೃತ. ನೀನು ಇಲ್ಲಿ ದುಃಖ ಪಟ್ಟರೆ ಅಲ್ಲಮ್ಮ ಬೇಜಾರು ಮಾಡ್ಕೋತಾರೆ.
ನೀವು ಕಷ್ಟಪಟ್ಟರು ಮೇಡಮ್ ದುಃಖ ಪಡ್ತಾರೆ ಸರ್. ಅದಕ್ಕೆ ಪ್ಲೀಸ್ ಸರ್, ನೀವು ಇಲ್ಲಿಂದ ಹೊರಟ್ಬಿಡಿ.
ಪ್ಲೀಸ್ ಅಮೃತ, ಮತ್ತೆ ಮತ್ತೆ ಅದೇ ಮಾತು ಹೇಳ್ಬೇಡ. ನಾನು ಅಮ್ಮಂಗೆ ಮಾತು ಕೊಟ್ಟು ಬಂದಿದ್ದೀನಿ, ನಿನ್ನನ್ನು ನನ್ನ ಜೊತೇಲಿ ಕರ್ಕೊಂಡು ಹೋಗ್ತೀನಿ ಅಂತ.